ತುಮುಲ್ ಅಧ್ಯಕ್ಷರಾದ ಬಳಿಕ ತವರಿಗೆ ಬಂದ ಶಾಸಕ ವೆಂಕಟೇಶ. ಅಭಿಮಾನಿಗಳು, ಕಾರ್ಯಕರ್ತರಿಂದ ವೆಂಕಟೇಶ್ಗೆ ಅದ್ದೂರಿ ಸ್ವಾಗತ. ತುಮುಲ್ ಅಧ್ಯಕ್ಷರಾದ ಬಳಿಕ ತವರು ಕ್ಷೇತ್ರ ಪಾವಗಡಕ್ಕೆ ಆಗಮಿಸಿದ ಶಾಸಕ ಎಚ್ವಿ ವೆಂಕಟೇಶ್ಗೆ ಸ್ಥಳೀಯ ಮುಖಂಡರು, ಅಭಿಮಾನಿಗಳು, ಕಾರ್ಯಕರ್ತರು ಅದ್ದೂರಿಯಾಗಿ ಬರಮಾಡಿಕೊಂಡರು. ಪಾವಗಡ ಹಾಲು ಒಕ್ಕೂಟ ಕಚೇರಿಗೆ ಭೇಟಿ ನೀಡಿದ ಒಕ್ಕೂಟ ಸದಸ್ಯರು ವೆಂಕಟೇಶ್ಗೆ ಅಭಿನಂದನಾ ಸಮಾರಂಭವನ್ನ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ನೂತನ ತುಮುಲ್ ಅಧ್ಯಕ್ಷ ವೆಂಕಟೇಶ್ಗೆ ಶಾಲನ್ನ ಹೊದಿಸಿ ಅಭಿನಂದನೆ ಸಲ್ಲಿಸಿದರು. ಈ ವೇಳೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕ ನೂತನ ತುಮುಲ್ ಅಧ್ಯಕ್ಷ ಎಚ್ವಿ ವೆಂಕಟೇಶ್, ನಿಜಕ್ಕೂ ಈ ಹುದ್ದೆ ಬರಲು ಎಂದೂ ನಾನು ಭಾವಿಸಿರಲಿಲ್ಲ. ಆದರೆ ಏಕಾಏಕಿ ಬಂದಿರುವ ದೂರವಾಣಿ ಮೂಲಕ ಕರೆ ಮಾಡಿ ಬೆಂಗಳೂರಿಗೆ ಕರೆಸಿ ವಿಚಾರ ಹೇಳಿದ ನಂತರ ತಿಳಿದು ಬಂತು. ಅಲ್ಲಿಯವರೆಗೂ ನನಗೆ ಯಾವುದೇ ತರಹದ ಮಾಹಿತಿ ಇರಲಿಲ್ಲ. ಹಿರಿಯರು ಗುರುತಿಸಿ ಆಯ್ಕೆ ಮಾಡಿದ್ದಾರೆ, ಅವರಿಗೆ ಕೃತಜ್ಞತೆ ಸಲ್ಲಿಸ್ತೇನೆ ಹಾಗೂ ಅವರು ನೀಡಿದ ಈ ಹುದ್ದೆಯನ್ನ ಉತ್ತಮ ರೀತಿಯಲ್ಲಿ ಭರಿಸ್ತೇನೆ. ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಹಂತಕ್ಕೆ ಕೊಂಡೊಯ್ಯಲು ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಮಾಡ್ತೇನೆ ಎಂದಿದ್ದಾರೆ.
ಇದು ಇತಿಹಾಸದಲ್ಲಿ ಚಂದ್ರಶೇಖರ್ ರೆಡ್ಡಿ ಹೇಳಿದಂಗೆ ಇತಿಹಾಸದ ಪುಟಗಳಲ್ಲಿ ನೋಡ್ಕೋಬಹುದು. ಯಾಕಂದ್ರೆ ಹಾಲು ಒಕ್ಕೂಟಕ್ಕೆ ಕಾಲಿಟ್ಟಿದ್ದೇ ನಿನ್ನೆ. ನಂಗೆ ಆಶ್ಚರ್ಯ ಬೆಳವಣಿಗೆಗಳೆಲ್ಲ ಹಂಗಾಗಿರೋದ್ರಿಂದ ನಾನೇನು ಅಂದ್ಕೊಂಡು ಇರ್ಲಿಲ್ಲ, ನಾನು ಅರ್ಜಿ ಹಾಕ್ದವನು ಅಲ್ಲ, ನಾಮಿನಿ ಮಾಡಿ ಅಂತ ಕೇಳಿದವನು ಅಲ್ಲ. ಒಬ್ಬರು ಒಳ್ಳೆತನಕ್ಕೆ ನಾವು ಕೆಲಸ ಮಾಡೋರು, ಒಳ್ಳೇದ್ರ ಪರವಾಗಿರೋರು, ನಾವು ಒಳ್ಳೇದ್ ಬಯಸೋರು. ಹಂಗಂತೇಳಿ ನಮ್ಮನ್ನೇ ತುಳ್ಕೊಂಡ್ ಮೇಲೆ ಹೋಗಕ್ ನೋಡಿದ್ರು, ಮೇಲಿಂದ ಕೆಳಗಡೆ ಬಿದ್ರು. ಅಂದ್ರೆ ಇದಕ್ಕೆ ಉದಾಹರಣೆ ಚಂದ್ರಶೇಖರ್ ರೆಡ್ಡಿ ಗೆಲುವೆ. ನಮ್ಗೇನು ಕೋಪರೇಟಿವ್ ಸೆಕ್ಟರ್ ಅಲ್ಲಿ ನಮಗೇನು ABCD ಗೊತ್ತಿರ್ಲಿಲ್ಲ. 4 ನಮ್ಮ ತಂದೆಯವರು ಪರಿಶ್ರಮ ಪಟ್ಟರು. ಕೊನೆ 4 ದಿವಸ ನಾನು ಸೀರಿಯಸ್ ವರ್ಕೌಟ್ ಮಾಡಿದೆ. ಮಹಿಳೆಯರು ಇಲ್ಲೇ ಕೂತಾರೆ, ಯಾರು ಎಕ್ಸಾಂಪಲ್ ಬೇಡ. ಪ್ರಾಮಾಣಿಕವಾಗಿ ಅವ್ರು ಎಷ್ಟು ಹೇಳಿದ್ರೆ ನಾನು ಅವ್ರ ಮಾತಲ್ಲೇ 100% ಈ ಓಟ್ ಮಿಸ್ ಆಗಲ್ಲ ಅನ್ಕೊಂಡೆ. ನಾವ್ ಅಂದ್ಕೊಂಡ್ರೆ ಅಷ್ಟೇ ಓಟ್ ಬಂದಿದೆ. ಅದ್ರ ಒಂದು ಇನ್ವ್ಯಾಲಿಡ್, ಇನ್ನೊಂದು ಮೋಸ. ಇನ್ನೂ ಹೆಚ್ಚಿನ ಅಭಿವೃದ್ಧಿಯತ್ತ ಕೊಂಡೊಯ್ಬೇಕಂತೇಳಿ ಅಧಿಕಾರಿಗಳ ಜೊತೆ ನಿನ್ನೆ ಚರ್ಚೆ ಮಾಡಿದ್ದೀನಿ. ಒಕ್ಕೂಟದ ಕಡೆಯಿಂದ ಏನೇನು ಸೌಲಭ್ಯ ಮಾಡ್ಲಿಕ್ಕಾಗುತ್ತೋ ಎಲ್ಲದರಲ್ಲೂ ಸಿಂಹಪಾಲನ್ನ ಪಾವಗಡಕ್ಕೆ ಕೊಡಕ್ಕೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ. ಯಾಕಂದ್ರೆ ನಿಮ್ಮ ಬಡವರ ಸೇವೆಯನ್ನ ಮಾಡಿ ಪ್ರಾಮಾಣಿಕವಾದಂತ ಪ್ರಯತ್ನ ಮಾಡ್ತೇನೆ.
ಮಾಜಿ ಸಚಿವರಾದ ವೆಂಕಟರಮಣಪ್ಪ ಮಾತನಾಡಿ, ಇತಿಹಾಸದಲ್ಲಿ ಮೊದಲ ಬಾರಿ ಹಿಂದುಳಿದ ವರ್ಗದವರಿಗೆ ಅಧ್ಯಕ್ಷ ಸ್ಥಾನ ನೀಡಿದ್ದಾರೆ. ವಾಸು ಹಾಗೂ ನನ್ನ ಮಗ ವೆಂಕಟೇಶ್ ಒಂದೇ ತಾಯಿ ಮಕ್ಕಳ ರೀತಿಯಲ್ಲಿದ್ರು. ಆದರೆ ಅಧಿಕಾರದ ದಾಹ ಇದ್ದಿದ್ರಿಂದ ಇಬ್ಬರು ಮುಂದೆ ನಿಂತು ವೆಂಕಟೇಶ್ನ ಅಧ್ಯಕ್ಷರನ್ನಾಗಿ ಮಾಡಬೇಕಾಯಿತು. ಕೆಲವೊಮ್ಮೆ ರಾಜಕೀಯದಲ್ಲಿ ಇಂತಹ ಸನ್ನಿವೇಶಗಳು ಬರುವುದು ಸಹಜ ಎಂದಿದ್ದಾರೆ. ಅವರಿಗೆ ತುಮುಲ್ ಪಟ್ಟ ಸಿಕ್ಕರೆ ಮಾತ್ರ ಒಳ್ಳೆಯದು, ಆದರೆ ಅದು ವೆಂಕಟೇಶ್ಗೆ ಸಿಕ್ಕಿದ್ರೆ ಸರಿಯಿಲ್ಲ ಅಂತ ಬಿಂಬಿಸುವುದು ಸರಿಯೇ ಎಂದು ಎಸ್ಆರ್ ಶ್ರೀನಿವಾಸ್ ವಿರುದ್ಧ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ.
ವಾಸು ಹೆಂಡತಿ ಭಾರತಕ್ಕ ಭಾರತಕ್ಕ ದಯ ಮಾಡ್ತಾರೆ ಅಂತ ಆ ಭಾರತಕ್ಕೆ ವೆಂಕಟೇಶ್ವರಿಗೆ ದ್ರೋಹ ಮಾಡಿದ ಲೆಕ್ಕ ಹಾಕಿದ್ರೆ ಅವ್ರದ್ದು ತಾಯಿ ಮಕ್ಕಳಾಗಿದ್ರು ಶ್ರೀನಿವಾಸ ವೆಂಕಟೇಶ್. ಅವರು ಸ್ವಾರ್ಥಕ ಇಲ್ಲ ಅಂದಿದ್ರೆ ಮುಂದೆ ನಿಂತು ವೆಂಕಟೇಶ್ ಮಾಡಬೇಕಾಗುತ್ತೆ ಗಂಡ ಹೆಂಡತಿ ಅಂತ ಸ್ವಾರ್ಥಪರರು ಅವ್ರಿಗಾಗಿ ಮಾಡಿದ್ರೆ ವೆಂಕಟೇಶ್ ಒಳ್ಳೆಯವರು, ನಮ್ಮ ಅಣ್ಣ ನಮ್ಮ ತಮ್ಮ 24 ಗಂಟೆ ಜೊತೆಗೆ ವೆಂಕಟೇಶ್. ಆದರೆ ಇಲ್ಲ, ವೆಂಕಟೇಶ್ ಅಂತಿದ್ದಕ್ಕೆ ವಿರೋಧ, ವೆಂಕಟೇಶ್ ಆಗಬಾರ್ದು. ಇದು ನಮ್ಮ ಜಿಲ್ಲೆಯ ಚರಿತ್ರೆ.
ಇಮ್ರಾನುಲ್ಲಾ, praja shakthitv, Pavagada.